ತಮ್ಮ ವೆಡ್ಡಿಂಗ್ ಆನಿವರ್ಸರಿಗೆ ದಿವಾಕರ್ ಹೆಂಡತಿಗೆ ಈ Gift ಬೇಕಂತೆ. ಅದೇನ್ Gift ಅಂದ್ರೆ, ನಿನ್ನೆ ಅಷ್ಟೇ Bigg Boss ಮನೆಗೆ ದಿವಾಕರ್ ಅವರ ಹೆಂಡತಿ ಹೋಗಿದ್ರು. ಮನೇಲಿರೋ ಎಲ್ಲಾ ಸದಸ್ಯರನ್ನ ಹಾಡಿ ಹೊಗಳಿದ್ದಾರೆ ದಿವಾಕರ್ ಅವರ ಪತ್ನಿ. ಇನ್ನು ನಮ್ಮ ಮಗ ನಿಮ್ಮ ದೊಡ್ಡ ಫ್ಯಾನು, ಚಂದನ್ ಮಾಮ ಚಂದನ್ ಮಾಮ ಅಂತ ಯಾವಾಗ್ಲೂ ಹೇಳ್ತಿರ್ತಾನೆ ಅಂತ ಚಂದನ್ ಶೆಟ್ಟಿ ಅವ್ರಿಗೆ ಒಂದು ಕಾಂಪ್ಲಿಮೆಂಟ್ ಅನ್ನ ಕೊಡ್ತಾರೆ. ಇನ್ನು ಅದಾದ್ಮೇಲೆ ದಿವಾಕರ್ ಅವರ ಹೆಂಡತಿ ದಿವಾಕರ್ ಹತ್ರ ಮಾತಾಡ್ತಾರೆ. ಮನೇಲಿರೋರು ಎಲ್ಲಾರ್ ಜೊತೆನೂ ನಗ್ನಾಗ್ತಾ ಇರಿ, ಹೊಸ ಹೊಸ ಬಟ್ಟೆಗಳನ್ನ ಕೊಡ್ಸಿದೀನಿ, ಯಾಕೆ ಹಾಕೋತಾ ಇಲ್ಲ, ಏನೋ ಒಂಥರ ಡ್ರೆಸ್ ಮಾಡ್ಕೊಂಡಿರ್ತೀರಾ, ನೀವು Bigg Boss ಮನೆಗೆ ಬರ್ಬೇಕು ಅಂತ ನಾನು ಎಷ್ಟ್ ತ್ಯಾಗ ಮಾಡಿದೀನಿ ನಿಮ್ಗೆ ಗೊತ್ತಲ್ವಾ, ನೀವು ಒಂದ್ಸರಿ ಆದ್ರೂ Bigg Boss ಗೆಲ್ತೀನಿ ಅಂತ ಹೇಳ್ತಾ ಇಲ್ಲ ಯಾಕೆ ಅಂತ ದಿವಾಕರ್ ಅವ್ರನ್ನ ಪ್ರಶ್ನೆ ಮಾಡ್ತಾರೆ. ಇದಕ್ಕೆ ದಿವಾಕರ್ ಹೇಳ್ತಾರೆ, ಜನರ ಪ್ರೀತಿ ಗಳಿಸಿದೀನಿ, ಇಲ್ಲಿರೋ ಜನರು ನನ್ನನ್ನ ಇಷ್ಟಪಡ್ತಾ ಇದ್ದಾರೆ, ಅಷ್ಟು ಸಾಕಲ್ವಾ ಅಂತ ದಿವಾಕರ್ ಅವರ ಹೆಂಡತಿಗೆ ದಿವಾಕರ್ ಕೇಳ್ತಾರೆ. ಇನ್ನು ಇದಕ್ಕೆ ದಿವಾಕರ್ ಹೆಂಡತಿ ಹೇಳೋದು ಇಷ್ಟೇ, ನಮ್ಮ ಮುಂದಿನ ವೆಡ್ಡಿಂಗ್ ಆನಿವರ್ಸರಿಗೆ ನೀವು Gift ಕೊಡ್ಬೇಕು ಅಂತ ಅನ್ಕೊಂಡಿದ್ರೆ Bigg Boss ಗೆದ್ ಬನ್ನಿ ಅಂತ ಪತಿಗೆ ತಾಕೀತ್ ಮಾಡ್ತಾರೆ. ಅಷ್ಟೇ ಅಲ್ಲದೆ ಮನೆ ಬಗ್ಗೆ ನೀವ್ ಚಿಂತೆ ಮಾಡ್ಬೇಡಿ, ನಾನ್ ಸಂಭಾಳಿಸ್ತೀನಿ, ನಾನ್ ಹಠ ಮಾಡಿದ್ರೆ ನೀವ್ ಏನಾದ್ರೂ ಕೊಡಿಸ್ತೀರಾ ಅಲ್ವಾ, ಹಾಗಾದ್ರೆ ನೀವು Bigg Boss ವಿನ್ ಆಗ್ಬೇಕಂತ ಪಟ್ ಹಿಡಿದು ಕೂತಿದೀನಿ, ಗೆದ್ ಬನ್ನಿ ಅಂತ ಹೇಳ್ತಾರೆ. ಇದಕ್ಕೆ ದಿವಾಕರ್ ನಿನ್ನ ಗೆದ್ದಿದ್ದೀನಲ್ಲ ಸಾಕು ಅಂತಾರೆ. ಮತ್ತೆ ಮತ್ತೆ ದಿವಾಕರ್ ಹೆಂಡತಿ ನೀವ್ ಚೆನ್ನಾಗಿ ಆಟ ಆಡಿ ವಿನ್ ಆಗ್ತೀರಾ ಅಂತ ಸಲಹೆಯನ್ನ ಕೊಡ್ತಾರೆ. ಸೊ ಹೀಗೆ ದಿವಾಕರ್ ಹೆಂಡತಿಗೆ Wedding Anniversary Gift ಅಂದ್ರೆ ಅದು ದಿವಾಕರ್ Bigg Boss Winner ಆಗೋದು. ಎನಿವೇಸ್, ನೋಡೋಣ ದಿವಾಕರ್ ಅವರು ತಮ್ಮ ಹೆಂಡತಿಯ ಆಸೆಯನ್ನ ನೆರವೇರಿಸ್ತಾರಾ ಅಂತ.
ಹಾಯ್, ನಾನು ನಿಮ್ಮ ಕೃಷ್ಣ ಅಜಯ್ ರಾವ್. ನನ್ನ ಫಿಲಿಮ್ನ ಎಲ್ಲ ಅಪ್ಡೇಟ್ಸ್ಗಾಗಿ ಹಾಗೂ ಕನ್ನಡ ಸಿನಿಮಾಗಳ ಅಪ್ಡೇಟ್ಸ್ಗಾಗಿ ಫಿಲ್ಮಿ ಬೀಟ್ಗೆ ಸಬ್ಸ್ಕ್ರೈಬ್ ಮಾಡಿ. Enjoy. Thank you so much.